Challakere ತಾಲೂಕಿನ ವಿವಿಧ ಇಲಾಖೆಯಲ್ಲಿ ಎಸ್ಸಿ ಎಸ್ಟಿ ಯೋಜನೆಯ ಅನುದಾನ ಕುರಿತು ತಾಲೂಕು ಮಟ್ಟದ ಅಧಿಕಾರಿಗಳ ಸಭೆಯನ್ನ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಆಯೋಜಿಸಲಾಗಿತ್ತು. ಇನ್ನು ಸಭೆಯ ಅಧ್ಯಕ್ಷತೆ ವಹಿಸಿಕೊಂಡು ಮಾತನಾಡಿದ ತಾಲೂಕು ಪಂಚಾಯಿತಿ ಇಒ ಶಶಿಧರ್, ನಿಮ್ಮ ವ್ಯಾಪ್ತಿಯಲ್ಲಿ ಸರಿಯಾದ ರೀತಿಯಲ್ಲಿ ಸರ್ಕಾರದ ಮಾರ್ಗಸೂಚಿ ಪ್ರಕಾರ ಅನುದಾನ ಖರ್ಚು ಆಗಿದೆಯೇ ಇಲ್ಲವೇ ಉಳಿದಿದೆಯೇ ಎಂಬ ಮಾಹಿತಿಯನ್ನ ಅಧಿಕಾರಿಗಳಿಂದ ಪಡೆದರು.
ಆಗುತ್ತೆ. ಹಾಂ, ಈ ಈ ಇದೀಗ ತಾನೇ ಆಗಮಿಸಿರ್ತಕ್ಕಂಥ ನಂತರದ ದಿನಗಳಲ್ಲಿ ಭಾಳಷ್ಟು ಯಶಸ್ವಿಯನ್ನು ನಮ್ಮ ದೇಶ ಕಂಡು ಬಂದಿರತಕ್ಕಂಥದ್ದಾಗಿದೆ. ಸ್ವತಂತ್ರ ಸಂದರ್ಭದಲ್ಲಿ ನಮ್ಮ ಕೃಷಿಯ ಒಟ್ಟು ಉತ್ಪಾದನೆ ಕೇವಲ ಐವತ್ತು ಮಿಲಿಯನ್ ಟನ್ಸ್ ಅಷ್ಟೇ ಇತ್ತು. ಅವತ್ತಿನ ದಿವಸ ಜನಸಂಖ್ಯೆ ಸುಮಾರು ಐವತ್ತರಿಂದ ಅರವತ್ತು ಕೋಟಿ ಇತ್ತು. ಆದಾಗ್ಯೂ ಕೂಡ ಸಾಕಷ್ಟು ನಮಗೆ ಆಹಾರ ಭದ್ರತೆ ಇಲ್ಲದೆ ಅಲ್ಲಿ ಇಲ್ಲಿ ಆಹಾರದ ಕೊರತೆಯಿಂದ ಮತ್ತು ಹಸಿವಿನಿಂದ ಸಾಯ್ತಕ್ಕಂಥ ಸಿಚುವೇಶನ್ ಇತ್ತು. ಅಂದರೆ ಆಹಾರ ಉತ್ಪಾದನೆ ಅವತ್ತಿನ ಪಾಪ್ಯುಲೇಷನ್ಗೆ ಸರಿಯಾಗಿದ್ದರೂ ಕೂಡ ಸರಿಯಾದ ರೀತಿ ಮೊಬಿಲೈಸೇಷನ್ ಅಂದರೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಉತ್ಪಾದನೆ ಆಗಿರ್ತಕ್ಕಂಥದ್ದು, ಆ, ಮಾರುಕಟ್ಟೆಗಳಲ್ಲಿ ಎಕ್ಸ್ಚೇಂಜ್ ಆಗ್ತಾ ಇರ್ತಕ್ಕಂಥದ್ದು, ಇವೆಲ್ಲವುಗಳ ಕಾರಣದಿಂದ ಏನಾಯಿತು, ಭಾಳಷ್ಟು ಸಮಸ್ಯೆಯನ್ನು ಅವತ್ತಿನ ದಿವಸ ನಾವು ಆ, ಎದುರಿಸಿದ್ವಿ. ತದನಂತರ ಇವತ್ತು ನಾವು ಸುಮಾರು ನೂರ ನಲವತ್ತ್ಮೂರು ಮಿಲಿಯನ್ ಹೆಕ್ಟರಲ್ಲಿ ಸುಮಾರು ಇನ್ನೂರ ಐವತ್ತು ಮಿಲಿಯನ್ ಟನ್ಸ್ಗಿನ ಹೆಚ್ಚು ಉತ್ಪಾದನೆಯನ್ನು ಮಾಡ್ತಾ ಇದ್ದೀವಿ. ಆಹಾರ ಉತ್ಪಾದನೆಯಲ್ಲಿ ನಾವು ಸ್ವಾವಲಂಬನೆಯನ್ನು ಸಾಧಿಸಿರ್ತಕ್ಕಂಥದ್ದಾಗಿದೆ. ಈ ಒಂದು ಸ್ವಾವಲಂಬನೆ ಆ, ಆಗಿರ್ತಕ್ಕಂಥದ್ದು ಒಂದು ಥರ ಒಂದು ಕಡೆ ಹೆಮ್ಮೆ ಆದರೆ ಇನ್ನೊಂದು ಕಡೆ ಇನ್ನೂ ಕೂಡ ಸಾಕಷ್ಟು ರೈತರಿಗೆ ರೈತರ ಬದುಕಿನಲ್ಲಿ ಸಾಕಷ್ಟು ಸವಾಲುಗಳನ್ನ ನಾವು ಎದುರಿಸ್ತಾ ಇದ್ದೀವಿ. ಬಟ್ಟು ಆ ನೈನ್ಟೀನ್ ನೈನ್ಟೀನ್ ನಾಟ್ ಟೂ ಅಲ್ಲಿ ಡಿಸೆಂಬರ್ ಇಪ್ಪತ್ತ್ಮೂರರಲ್ಲಿ ನಮ್ಮ ಚೌಧರಿ ಚರಣ್ ಸಿಂಗ್ ಅವರು ಜನ್ಮ ತಾಳಿದರು. ಅವರ ಒಂದು ಏನು ಜನ್ಮ ಆ ಜನ್ಮ ದಿನಾಚರಣೆಯ ಅಂಗವಾಗಿ ಈ ಒಂದು ನಾವು ರೈತ ರಾಷ್ಟ್ರೀಯ ರೈತ ದಿನಾಚರಣೆಯನ್ನ ಆಚರಣೆ ಮಾಡ್ತಕ್ಕಂಥದ್ದು ರೂಢಿ ಮಾಡ್ಕೊಂಡಿದ್ದೀವಿ. ಕಾರಣ ಎಷ್ಟನೇ, ಅವರು ದೇಶದ ಐದನೇ ಪ್ರಧಾನಿ ಆಗಿದ್ದಾಗ ರೈತರ ಪರವಾಗಿ ರೈತರ ಕಲ್ಯಾಣಕ್ಕಾಗಿ ಅನೇಕ ಅನೇಕ ಕಾರ್ಯಕ್ರಮಗಳನ್ನು ಮಾಡಿದರು. ಮತ್ತೆ ಮಾರುಕಟ್ಟೆ ಎ ಪಿ ಎಂ ಸಿ ಸಂಬಂಧಪಟ್ಟಂಗೆ ಸುಧಾರಣೆಗಳನ್ನು ತಂದಿರತಕ್ಕಂಥದ್ದೇ ಆಗಲಿ, ರೈತರ ಬಗ್ಗೆ ಅತೀವವಾದ ಕಾಳಜಿ ಮತ್ತು ಅತೀವವಾದ ಪ್ರೇಮ. ಮತ್ತೆ ಅವರು ಕೂಡ ರೂರಲ್ ಅಂದ್ರೆ ಗ್ರಾಮೀಣದಿಂದ ಗ್ರಾಮೀಣ ಸೊಡಗಿನಿಂದ ಬಂದಿರತಕ್ಕಂತಹ ನಮ್ಮ ಚೌಧರಿ ಚರಣ್ ಸಿಂಗ್ ಐದನೇ ಪ್ರಧಾನಿಯವರು ಆ, ಅತ್ಯದ್ಭುತವಾಗಿ ರೈತರಿಗೆ ಬೇಕಾದಂತಹ ಸಾಕಷ್ಟು ಸುಧಾರಣೆಗಳನ್ನು ಅವರು ತಂದಿರತಕ್ಕಂತಹ ಸಂದರ್ಭ ಅವರನ್ನ ನೆನೆಸ್ಕೊಳ್ಳೋಕ್ಕೋಸ್ಕರ ಮತ್ತೆ ರೈತರನ್ನು ಕೂಡ ನಾವು ನಿರಂತರವಾಗಿ ನೆನೆಸ್ತಕ್ಕಂಥ ಒಂದು ಕಾರ್ಯಕ್ರಮ ಹಾಗೆ.
ಇದೇ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ದೇವ್ಲಾ ನಾಯಕ್ ಸೇರಿದಂತೆ ಹಲವು ಇಲಾಖೆಗಳ ಅಧಿಕಾರಿಗಳು ಸಭೆಗೆ ಮಾಹಿತಿಯನ್ನ ನೀಡಿದರು.
ಆ ಇಪ್ಪತ್ತ್ಮೂರರಲ್ಲಿ ಕೇಂದ್ರಕ್ಕೆ ಎಷ್ಟೋ ಕೇಳಿದ್ರು ಕೊಡಲಿಲ್ಲ ಅಂತ ಪ್ರತಿ ವರ್ಷನೂ ಕೂಡ ಇದೆ. ಬರೀ ಇಪ್ಪತ್ತ್ಮೂರು ಅಷ್ಟೇ ಅಲ್ಲ, ಇಪ್ಪತ್ನಾಲ್ಕರಲ್ಲೂ ಇದೆ, ಇಪ್ಪತ್ತೆರಡರಲ್ಲೂ ಇದೆ. ಏನೆಲ್ಲ ರೈತರಿಗೆ ನಷ್ಟ ಆಗ್ತದೆ ಪ್ರತಿ ಸಾರಿ ಅಧಿಕಾರಿಗಳಿಂದ. ಜೊತೆಗೆ ಎಲ್ಲ ಇಲ್ಲಿ ಸ ಕೆ ಯಾವುದೇ ಪಕ್ಷ ಇರಲಿ, ಯಾಕಂದ್ರೆ ಇಪ್ಪತ್ತ್ಮೂರರಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಬಂತು, ಅದಕ್ಕಿಂತ ಪೂರ್ವದಲ್ಲಿ ಬಿ ಜೆ ಪಿ ಸರ್ಕಾರ ಇತ್ತು, ಅದಕ್ಕಿಂತ ಪೂರ್ವದಲ್ಲಿ ಕಾಂಗ್ರೆಸ್ ಇತ್ತು. ಯಾವುದೇ ಪಕ್ಷವರಿದ್ರು ಸರ್ಕಾರ, ರಾಜ್ಯ ಸರ್ಕಾರದಲ್ಲಿ ರಾಜ್ಯದಲ್ಲಿ ಆಗಿರ್ತಕ್ಕಂಥ ಏನು ಮಳೆ ಹಾನಿ ಹಾನಿ ಇರ್ಬೋದು, ಅತಿವೃಷ್ಟಿ ಇರ್ಬೋದು, ಅನಾವೃಷ್ಟಿ ಇರ್ಬೋದು, ಆದಂಥ ಸಂದರ್ಭದಲ್ಲಿ ಲೆಕ್ಕಾಚಾರ ಹಾಕಿ ಕೇಂದ್ರದ ಗೈಡ್ಲೈನ್ಸ್ ಪ್ರಕಾರ ಏನು ರಾಜ್ಯ ಸರ್ಕಾರದ guidelines S D R F, N D R F ಅಂತ ನಿಯಮಗಳೇನಿದೆ ಆ ನಿಯಮಗಳ ಅಡಿನಲ್ಲಿ ಲೆಕ್ಕ ಹಾಕಿ ಕೊಡ್ರಿ ಅಂದ್ರೆ ಅವರು ಕೊಡೋದೇ ಇಲ್ಲ. ಜೊತೆಗೆ ಅವರು ಕಳ್ಸ್ಕೊಡ್ತಾರೆ ಅಲ್ಲಿಂದ ಒಂದು ಟೀಮನ್ನು, ಸೆಂಟ್ರಲ್ ಟೀಮ್ ಪ್ರತಿ ವರ್ಷನೂ. ಆ ಸೆಂಟ್ರಲ್ ಟೀಮ್ ಬಂದ ಮೇಲೆ ಅವ್ರೇನೋ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಕೊಟ್ಟು ಸುಮ್ಮನೆ ಆಗ್ತಾರೆ. ಇದು ನಡೆದು ಬಂದಂಥ ಪದ್ಧತಿ. ಹಾಗಾಗಿ ಇದು ಕೇಂದ್ರದಲ್ಲಿರ್ತಕ್ಕಂಥವ್ರು, ಕೇಂದ್ರ ಸರ್ಕಾರ, ಕೇಂದ್ರದ ಮಂತ್ರಿಗಳು, ಜೊತೆಗೆ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಇವರು ಎಂ ಪಿಗಳು. ಯಾಕಂದರೆ ನಾವೇನಿದ್ರು ನಾವು ಶಾಸಕರಾಗಿ ಇಲ್ಲಿ ವಿಧಾನಸಭಾ ಅಧಿವೇಶನ ನಡೆಯುವಂಥ ಸಂದರ್ಭದಲ್ಲಿ ಕೇಳ್ಬೋದು, ಮುಖ್ಯಮಂತ್ರಿಗಳು ಕೇಳ್ಬೋದು. ಈಗಾಗಲೇ ನಮ್ಮ ಮುಖ್ಯಮಂತ್ರಿ ಮಾತಾಡೋಂಥ ಸಂದರ್ಭದಲ್ಲಿ ನೀವೆಲ್ಲ ನೋಡಿದ್ದೀರಾ, ವಿರೋಧ ಪಕ್ಷ ನಾಯಕರಿದ್ದಾಗ ಏನು ಮಾತಾಡ್ತಾ ಇದ್ದಾರೆ, ಈಗಲೂ ಕೂಡ ಮುಖ್ಯಮಂತ್ರಿಗಳಾಗಿ ಈ ರಾಜ್ಯದ ಪರಿಸ್ಥಿತಿಯನ್ನ ಜನರ ಮುಂದೆ ನೀವೆಲ್ಲ ನೋಡ್ತಿದ್ದೀರಾ. ಬಹುಶಃ ಎಲ್ಲ ಟಿ ವಿ ಇವಾಗೆಲ್ಲ ಡೈರೆಕ್ಟ್ ರಿಲೇ ಇರ್ತದೆ, ಅದರಲ್ಲಿ ನೋಡ್ಬೋದು. ಬೇರೆ ಸಂದರ್ಭದಲ್ಲೂ ಹೇಳ್ತಾರೆ. ಈಗಾಗಲೇ ನಮ್ಗೆ ಯಾವ ರೀತಿಯಾಗಿ ಅನ್ಯಾಯ ಆಗ್ತದೆ. ಬಹುಶಃ ನಮ್ಮ ಜಿ ಎಸ್ ಟಿ ಅಂತೇಳಿ ಪ್ರತಿಯೊಂದು ಸಣ್ಣ ವಸ್ತು, ನಾವೇನು ಬೆಂಕಿ ಪಟ್ಟಣ ತಗೊಂಡ್ರೆ, ಉಪ್ಪು ತಗೊಂಡ್ರೆ, ಖಾರದ ಪುಡಿ ತಗೊಂಡ್ರೆ, ಮಸಾಲ ಪದಾರ್ಥ ತಗೊಂಡ್ರೆ, ಅಲ್ಲಿಂದ ಹಿಡಿದು ಎಲ್ಲದಕ್ಕೂ ಕೂಡ ಜಿ ಎಸ್ ಟಿ ಹಾಕ್ತಾರೆ. ಆ ಜಿ ಎಸ್ ಟಿಯಿಂದ ಪ್ರತಿ ವರ್ಷ ನಮಗೆ ನಾಲ್ಕು ಲಕ್ಷ ಅರವತ್ತು ಸಾವಿರ ಕೋಟಿ ನಮ್ಮ ಕರ್ನಾಟಕದಿಂದ ಹೋಗ್ತದೆ. ಆದರೆ ನಮಗೆ ಬರೋದು ಹಿಂದಕ್ಕೆ ಬರೀ ಐವತ್ತೆರಡು ಸಾವಿರ ಕೋಟಿ. ಅಂದರೆ ಒಂದು ರೂಪಾಯಿ ನಾವು ಟ್ಯಾಕ್ಸ್ ಕಟ್ಟಿದ್ರೆ ನಮ್ಗೆ ಬರೋದೆಷ್ಟು? ಕೇವಲ ಹದಿಮೂರು ಹದಿಮೂರು ಪೈಸಾ ಒಂದು ರೂಪಾಯಿಗೆ. ಆ ರೀತಿ ನೂರು ರೂಪಾಯಿ ಕಟ್ಟಿದ್ರೆ ಹದಿಮೂರು ರೂಪಾಯಿ. ಈ ಪರಿಸ್ಥಿತಿನಲ್ಲಿ ಇದೆ. ಹಾಗಾಗಿ ಅಲ್ಲ, ಇನ್ನು ಏನು ರೈತರ ಪರವಾಗಿ ಏನೆಲ್ಲ ಆಗಬೇಕು, ಈಗಾಗಲೇ ನಾನಾದ್ರೂ ಭಾವಿಸ್ತೀನಿ. ಇಲ್ಲಿ ನಮಗೆ ಕಳೆದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ರೈತರಿಗೆ ಬರ್ತಕ್ಕಂಥ ಒಂದು ಪರಿಹಾರ ಹಣದಲ್ಲಿ ಇಲ್ಲಿ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು, ಇನ್ಸೂರೆನ್ಸ್ ಕಂಪ್ನಿಯವರು, ಇಡೀ ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಸುಮಾರು ನಲವತ್ತೆಂಟು ಕೋಟಿ ಮಿಸ್ಅಪ್ರೋಪ್ರಿಯೇಷನ್ ಆಗಿದೆ, ನಮ್ಮ ಚಳ್ಳಕೆರೆನೂ ಸೇರಿ. ಯಾವುದೇ ಸಂದರ್ಭದಲ್ಲಿ ರೈತರಿಗೆ ಅನಾನುಕೂಲ ಆಗಬಾರ್ದು. ರೈತರ ರೈತರು ಯಾವತ್ತೂ ಕೂಡ ಚಿತ್ರದುರ್ಗ ಮತ್ತು ನಮ್ಮ ಚಳ್ಳಕೆರೆ, ಚಿತ್ರದುರ್ಗ ಜಿಲ್ಲೆನಲ್ಲಿ ನಮಗೆಲ್ಲ ಗೊತ್ತಿರುವಂಥ ಇಡೀ ರಾಜ್ಯದಲ್ಲಿ ಚಿತ್ರದುರ್ಗ ತಾಲೂಕು ಅತ್ಯಂತ ಕಡಿಮೆ ಬೀಳಂಥ ಪ್ರದೇಶ.
Challakere ಇಡೀ ರಾಜ್ಯದಲ್ಲಿ ಚಳ್ಳಕೆರೆ ಅತ್ಯಂತ ಕಡಿಮೆ ಬೀಳಂಥ ಒಂದು ಪ್ರದೇಶ. ಚಿತ್ರದುರ್ಗ ಜಿಲ್ಲೆ ಹದಿನಾರು ಜಿಲ್ಲೆಗಳಲ್ಲಿ ಬಹಳಷ್ಟು ಬಾರಿ ಬರಗಾಲಕ್ಕೆ ತುತ್ತಾಗಂಥ ರಾಜ್ಯಗಳಲ್ಲಿ ಚಿತ್ರದುರ್ಗ ಜಿಲ್ಲೆ, ಹದಿನಾರು ಜಿಲ್ಲೆಗಳಿದೆ ಇಡೀ ಭಾರತದಲ್ಲಿ, ಅದರಲ್ಲಿ ನಮ್ಮ ಚಿತ್ರದುರ್ಗ ಕೂಡ ಒಂದು. ಇಂಥ ಪರಿಸ್ಥಿತಿನಲ್ಲಿ ನಾವಿದ್ದೀವಿ. ಆದ್ರೂ ಕೂಡ ಚಳ್ಳಕೆರೆ ಕ್ಷೇತ್ರದ ಮತದಾರರು ನನಗೆ ಏನು ಮೊದಲೇ ಬಾರಿ ಸಾ ಆಶೀರ್ವಾದ ಮಾಡಿದ್ರು ಹದಿಮೂರರಲ್ಲಿ, ಇಂಥ ಎಲ್ಲರ ಸಹಕಾರ. ಇವ್ರು ಯಾವತ್ತೂ ಕೂಡ ನಾನು ಇವ್ರೇನಾದ್ರೂ ಸ್ಟ್ರೈಕ್ ಮಾಡಿದ್ರೆ ಕೆಲವು ಕಡೆ ಬೇರೆ ಏನಪ್ಪ ಇದು ಅನ್ಬೋದು, ನಾನು ಶಾಸಕನಾಗಿ ಅವ್ರು ಎತ್ತಕ್ಕೋಸ್ಕರ ಮಾಡ್ತಾರಂತ ತಿಳ್ಕೊಳ್ತೀನಿ ನಾನು. ಅಕಸ್ಮಾತ್ ನಾನು ಇಲ್ಲಿದ್ದರೆ ಅವ್ರು ಮಾತಾಡಿಸಿ ಅವರಿಂದ ಮಾಹಿತಿ ಪಡಿತೀನಿ. ಯಾಕಂದ್ರೆ ಇಂಥವ್ರು ಮಾಡೋದ್ರಿಂದನೇ ಕೇಳೋದ್ರಿಂದನೇ ಮಾಡೋದು. ಯಾಕಂದ್ರೆ ಯಾವ
ತಮ್ಮ ಕಾರ್ಯಕ್ರಮವನ್ನು ಜಾರಿಗೆ ತಂದಿಲ್ಲ. ಈ ದೇಶದ ರೈತ ಏನೇ ಬೆಳೆದರೂ ಸಾಲಗಾರನಾಗ್ತಾ ಇದ್ದಾನೆ. ಯಾವುದೇ ಬೆಳೆ ತಗೊಂಡ್ರು ರೈತ ಆರ್ಥಿಕವಾಗಿ ಸಾಲಗಾರನಾಗಿ ಇವತ್ತು ಚಿಂತೆಗೀಡಾಗಿದ್ದಾನೆ. ಆರ್ಥಿಕವಾಗಿ ಲಾಭ ತಗೊಂಡ್ರೆ ರೈತ ಈ ದೇಶದಲ್ಲಿ ಇಲ್ಲ. ಯಾವುದೇ ಬೆಳೆ ತಗೊಳ್ರಿ. ಆದ್ರಿಂದ ರೈತರಿಗೆ ಸ್ವಾಮಿನಾಥನ್ ವರದಿಯನ್ನು ಜಾರಿ ಮಾಡಿ, ಬೆಲೆ ನೀತಿಯನ್ನು ಜಾರಿ ಮಾಡಿ, ರೈತರ ಆರ್ಥಿಕವನ್ನ ಬಿಕ್ಕಟ್ಟನ್ನು ಸುಧಾರಣೆಗೆ ತನ್ನಿ ಅಂತ ಇಡೀ ಡೆಲ್ಲಿ ದೇಶಾದ್ಯಂತ ಹೋರಾಟ ಮಾಡಿದ್ರೆ ಕೇಂದ್ರ ಸರ್ಕಾರಗಳು ಕಾರ್ಪೊರೇಟರ್ ಕಂಪನಿಗಳಿಗೆ ಕೊಟ್ಟಂತಹ ಗೌರವ ಈ ದೇಶದ ರೈತರಿಗೆ ಯಾಕೆ ಕೊಡ್ತಾ ಇಲ್ಲ ಅಂತ ಪ್ರಶ್ನೆ. ಅಲ್ಲೇ ಸಾವಿರಾರು ವರ್ಷಗಳ ಇತಿಹಾಸದಲ್ಲಿ ಈ ದೇಶದ ಅನ್ನದಾತ ರೈತ ಈ ದೇಶದ ಬೆನ್ನೆಲುಬು, ರೈತನೇ ಈ ದೇಶದ ಮಹತ್ತರ ಪ್ರಭು ಅಂತ ನಾವು ಹೊಗಳಿದಂತಹ ಸರ್ಕಾರಗಳು ರೈತ ವಿರೋಧಿ ನೀತಿಗಳನ್ನು ಜಾರಿಗೆ ತಂದು ರೈತರನ್ನು ಪಾತಾಳಕ್ಕೆ ತುಳಿಯುವಂತಹ ಕಾನೂನುಗಳನ್ನು ಜಾರಿ ತಂದು ಇವತ್ತು ಜಮೀನನ್ನು ಮಾರಾಟ ಮಾಡ್ತಾ ಇರ್ತಕ್ಕಂಥ ಒಂದು ನೀತಿಯನ್ನು ಜಾರಿಗಾಗಿದೆ ಎಲ್ಲ ಇಂಡಸ್ಟ್ರಿಯಲ್ಗೆ.
ಮೊಟ್ಟ ಮೊದಲ ಪ್ರಧಾನಮಂತ್ರಿ ಆತ. ಇಂಥ ವ್ಯಕ್ತಿಯನ್ನು ಇವತ್ತಿನ ದಿವಸ ನಾವು ಜ್ಞಾಪಕ ಮಾಡ್ಕೋಬೇಕು, ಮಾಡ್ಕೊಂಡು ಅದನ್ನು ಒಂದು ಸ್ಮರಣೆ ಮಾಡಬೇಕು. ಯಾಕಂತಂದರೆ ಚಳುವಳಿಗಳನ್ನು ಸ್ವೀಕಾರ ರೈತರು ವಿನಗ ಯಾರೂ ಅಲ್ಲ. ಯಾರು ರೈತರು ಬಿಟ್ಟರೆ ರೈತರು ಮಾತ್ರ ಚಳುವಳಿಯನ್ನು ಬಿಡಬೇಕು, ರೈತರು ಬಿಟ್ಟರೆ ಗತಿಯೇ ಇಲ್ಲ ರೈತರಿಗೆ. ಆ ಕಾರಣಕ್ಕೆ ಇವತ್ತಿನ ದಿವಸ ನಮ್ಮ ವೇದಾವತಿ ನದಿನ ಒಂದು ಉದಾಹರಣೆ ಹೇಳ್ಬೇಕಂತಂದರೆ, ಇವತ್ತು ಮಾರಿಕಣಿವೆ ಕ್ಯಾನ್ ಡ್ಯಾಮ್ನಿಂದ ಹಿಡಿದು ಕೊನೆಗೆ ಗಡಿಯವರೆಗೆ ತುಂಬ ಹರಿತೈತೆ ನೀರು. ಯಾಕಿದಕ್ಕೆ ಕಾರಣ ಏನು? ಕಾರಣ ಏನು? ರಘುಮೂರ್ತಿಯವರು. ಇವರನ್ನು ಮರೆತರೆ ಈ ತಾಲೂಕಿನ ರೈತರಿಗೆ ಉಳಿಗಾಲನೇ ಇಲ್ಲ ಅಂತ ಹೇಳಿದ್ದೀನಿ ನಾನು. ಇಂಥ ವ್ಯಕ್ತಿಯನ್ನು ಕರಿಬಾರ್ದು, ಅದನ್ನು ಏನು ನೊಂದ್ರ ಮಾಡಬಾರ್ದು, ಮೋಸ ಮಾಡಬಾರ್ದು ರೈತರು. ಯಾಕಂತಂದ್ರೆ ಇಂಥ ವ್ಯಕ್ತಿಯನ್ನು ನಾವು ಪಡೆದ್ವಲ್ಲ ಈ ಮೂರನೇ ವರ್ಷ, ಮೂರು ಮೂರನೇ ಸಾರಿ ಇನ್ನು ಇನ್ನು ನಾಲ್ಕು ವರ್ಷ ಆಗಲಿ, ಅವ್ರು ಮಂತ್ರಿ ಆಗೋವರೆಗೂ ನನ್ನ ಆಸೆ. ಮಂತ್ರಿ ಆಗಬೇಕಾಯ್ತು, ಯಾಕಾಗಲಿಲ್ಲ ಏನೋ ಗೊತ್ತಿಲ್ಲ. ಈಗ ಆಗಬೇಕು ಅಂತ ಹೇಳ್ತೀನಿ ನಾನು. ಇವತ್ತಿಗೂ ನಾನು ಹೇಳ್ದೆ, ಯಾಕೆ ಸಿದ್ದರಾಮಯ್ಯಗೆ ಹೇಳಿದನು ನಾನು, ಇದನ್ನು ಯಾವ್ದನ್ನ ಒಂದು ಬೇರೆ ಪಕ್ಷಕ್ಕೆ ಹೋಗ್ಬಿಡು, ಇಲ್ಲಿ ಇರಬೇಡ ಅಂತ ಹೇಳಿದನು ನಾನು. ಮೊಟ್ಟ ಮೊದಲು ಮೊಟ್ಟ ಮೊದಲು ಹೇಳಿದ ಮನುಷ್ಯ ನಾನು ಸಿದ್ದರಾಮಯ್ಯವ್ರಿಗೆ. ನೀನು ಈ ಇದರಲ್ಲಿ ಏನು ಅಂಗ ಈ ಸಂಘ ಇವೆಲ್ಲ ಕಟ್ಟಿಗೆ ಬೇಡ, ಹೋಗ್ಬಿಡ್ತೀಯ ನೀನು. ಯಾವ್ದನ ಒಂದು ರಾಷ್ಟ್ರೀಯ ಪಕ್ಷ ಕಾಂಗ್ರೆಸ್ ಬಿ ಜೆ ಪಿಗೆ ಸೇರ್ಕೊಂಡ್ಬಿಟ್ಟು ನೀ ರಾಜ್ಯ ಆಗು ಅಂತ ಹೇಳಿದ ಮನುಷ್ಯ ಅಲ್ಲಿ ಎಲ್ಲಿ ಸೆಂಟ್ರಲ್ ಕಾಲೇಜ್ ಇದರಲ್ಲಿ. ಯಾಕಂತಂದ್ರೆ ಇವತ್ತು ಅವರು ಎಂಟು ದಿವಸ ಬಿಡು, ಐದು ದಿವಸ ಆದಮೇಲೆ ನಾನು ತೀರ್ಮಾನ ಮಾಡ್ತೀನಿ ಅಂತ ತೀರ್ಮಾನ ಕಾಂಗ್ರೆಸ್ ಸೇರ್ಕೊಂಡ್ರೆ ಇವತ್ತು ಮುಖ್ಯ ಇದೆ ಅಂದರು, ವಿಧಾನ ಮಂತ್ರಿ ಆಗಿದ್ದಾರೆ. ಯಾಕೆಂದರೆ ಅವರ ನಾವು ನಾವು ನಾಡಿ.